ಆಗಲೇ ಸಿದ್ದರಾಮಯ್ಯನವರು ಫೇಮಸ್ ಅವರು. ಫೇಮಸ್ಸು ಅಂದರೆ ಫೇಮಸ್ ಅವರು ಒಂಥರ. ಆ ಫೇಮಸ್ ಏನು ಅಂತ ಹೇಳಿದ್ರೆ ಜಾತಿ ಒಡೆಯೋದ್ರಲ್ಲಿ ನಂಬರ್ 1 ಫೇಮಸ್ಸು. ಅವ್ರಿಗೆ ನಾವು ನಮ್ಮ ಸರ್ಕಾರ ಬಂದರೆ ಅವ್ರಿಗೆ ಯಾವುದಾದ್ರೂ ಒಂದು ಪ್ರಶಸ್ತಿಯನ್ನು ಕೊಡಬೇಕು ಅನ್ನೋ ತೀರ್ಮಾನವನ್ನು ಮಾಡ್ತೀರಿ. ಏನು ಕಾರಜೋಳ್ರೆ ಮಾಡಬೇಕು, ಒಳ್ಳೆ ಪ್ರಶಸ್ತಿಯನ್ನು ಕೊಡಬೇಕು. ಯಾಕಂದರೆ ಎಲ್ಲರೂ ಕುಲ ಕುಲವೆಂದು ಯಾರ
ಕುಲ ಕುಲ ಒಂದು ಓಡಾಡಿದೆ ಕನಕದಾಸ.
ಕನಕದಾಸರು ಕುಲ ಕುಲವೆಂದು ಒಡೆದಾಡಬಿಡಿ ಅಂತಾರೆ. ಅದರೇ ಸಮುದಾಯದಿಂದ ಬಂದಂಥ ಸಿದ್ದರಾಮಯ್ಯನವರು ಕುಲ ಕುಲ ಕುಲವೆಂದು ಹೊಸ ಕುಲಗಳನ್ನು ನಿರ್ಮಾಣ ಮಾಡಿ ಅಂತ ಒಂದು ಹೊಸ ಕವಿತೆಗಳನ್ನೇ ಬರೆದ್ಬಿಟ್ಟವ್ರು. ಹಾಂ ಹಾಂ ಏನಪ್ಪ ಕವಿರತ್ನ,
ಹೊಸ ಕುಲಗಳ ಜನಕ, ಹೊಸ ಜಾತಿಗಳ ಜನಕ, ಹೊಸ ಜಾತಿಗಳ ಜನಕ.
ಹಾಂ ಕವಿರತ್ನ ಕಾಳಿದಾಸ್ ಅವರು ಈ ನೆಲದಲ್ಲಿ ಅವರು ಕುಲ ಕುಲವೆಂದು ಒಡೆದಾಡಬೇಡಿ,
ಕನಕದಾಸರು.
ಕನಕದಾಸರು ಕುಲ ಕುಲವೆಂದು ಒಡೆದಾಡಬೇಡಿ ಅಂದರು. ಇವರು ಕುಲ ಕುಲವೆಂದು ಒಡೆದಾಡಿ ನಾನು ಇನ್ನೊಂದು 52 ಹೊಸ ಜಾತಿಗಳನ್ನು ಸೇರಿಸ್ತೀನಿ ನೀವು ಅಂತೇಳಿ ಮಾಡಿದಂಥ ಪುಣ್ಯ ಪುರುಷ. ಎಲ್ಲ ಜಾತಿ ವ್ಯವಸ್ಥೆ ಹೋಗಬೇಕು ಅಂತ ದೊಡ್ಡ ದೊಡ್ಡ ಭಾಷಣಗಳನ್ನು ಮಾಡ್ತಾರೆ. ಏನು ವೇದಿಕೆ ಸಿಕ್ಕಿದ್ರೆ, ಮೈಕ್ ಸಿಕ್ಕಿದ್ರೆ ಇದೇ ಭಾಷಣ, ಜಾತಿಗಳು ಇರಬಾರ್ದು, ತಾರತಮ್ಯಗಳಿದೆ ಜಾತಿಯಲ್ಲಿ ಅಂತ. ಈಗ ಹೊಸದಾಗಿ ಜಾತಿ ಉತ್ಪತ್ತಿ ಮಾಡ್ತಾ ಇದೆಯಲ್ಲಪ್ಪ, ಅದಕ್ಕೆ ಯಾವ್ಯಾವ ತಾರತಮ್ಯಗಳು ಬರ್ತೈತೆ? ಈ ಥರ ಈಗಾಗಲೇ ಒಕ್ಕಲಿಗ ಒಂದು ನಾವು ಸಭೆಯೂ ಕೂಡ ಇನ್ನೊಂದು 3 ದಿನದಲ್ಲಿ ಮಾಡ್ತಾಯಿದ್ದೀರಿ. ಒಕ್ಕಲಿಗ ನಮ್ಮ ನಾಯಕರೆಲ್ಲ ಸೇರಿ ನಾವು ಕೂಡ ಒಂದು ಸಭೆ ಮಾಡ್ತಾಯಿದ್ದೀರಿ. ಒಕ್ಕಲಿಗರಲ್ಲೂ ಕ್ರಿಶ್ಚಿಯನ್ನರನ್ನು ಉತ್ಪತ್ತಿ ಮಾಡಿದ್ದಾರೆ, ಒಕ್ಕಲಿಗ ಜಾತಿಯಲ್ಲೂ ಕ್ರಿಶ್ಚಿಯನ್ನರನ್ನು ಉತ್ಪತ್ತಿ ಮಾಡಿದ್ದಾರೆ. ಎಲ್ಲ ಜಾತಿ, ಬ್ರಾಹ್ಮಣರಿಂದ ಇದು ಯಾವ ಜಾತಿನೂ ಬಿಟ್ಟಿಲ್ಲ. ಅಂದರೆ ಈ ಸಿದ್ದರಾಮಯ್ಯನವರು ಒಂದು ರೀತಿಯ ಜಾತಿಯನ್ನು ಹುಟ್ಟಾಕುವಂಥದ್ರಲ್ಲಿ ನಿಸ್ಸೀಮ. ಹಿಂದೆ ವೀರಶೈವ ಲಿಂಗಾಯತ ಒಡೆದ್ರು, ಏನಾಯಿತು? ಕೊನೆ ಕಾಂಗ್ರೆಸ್ಸಿನ ಮನೆಯೇ ಒಡೆದಾಕ್ಬಿಟ್ರು ಜನ. ಹಿಂಗೆ ಮಾಡ್ತಾಯಿದ್ರೆ ಇಡೀ ಕರ್ನಾಟಕದಲ್ಲಿ ನಿಮ್ಮ ಕಾಂಗ್ರೆಸ್ಸು ಧೂಳಿಪಟ ಆಗೋಗ್ತದೆ.